ಧರ್ಮಸ್ಥಳದ ಸೌಜನ್ಯಳ ತಾಯಿಗೆ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಅವಶ್ಯಕತೆ ಇದೆ. ಈಗಾಗಲೇ ಧರ್ಮಸ್ಥಳದ ಸೌಜನ್ಯಳ ತಾಯಿನ ಟಾರ್ಗೆಟ್ ಮಾಡಲು ಶುರು ಮಾಡಿಬಿಟ್ಟಿದ್ದಾರೆ ನಾನಾ ರೀತಿಯಲ್ಲಿ. ಸರ್ಕಾರದ ಮೇಲೆ ನಂಬಿಕೆ ಇಲ್ಲ, ಕಾನೂನ್ ಮೇಲೆ ನಂಬಿಕೆ ಇಲ್ಲ, ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ, ಯಾರ ಮೇಲೇನೂ ನಂಬಿಕೆ ಇಲ್ದಿರ ಇರುವಾಗ ಸೌಜನ್ಯಳ ತಾಯಿಗೆ ರಕ್ಷಣೆ ಕೊಡೋರು ಆದ್ರೂ ಯಾರು? ಈ ರಾಜ್ಯದ ಜನರು ನಾವು ನೀವೇ ಸೌಜನ್ಯಳ ತಾಯಿಗೆ ರಕ್ಷಣೆ ಕೊಡ್ಬೇಕು. ಸರ್ಕಾರ ಬದುಕಿದ್ದು ಸಂತ ಸತ್ತಂತಿದೆ. ಪೊಲೀಸ್ ಅಧಿಕಾರಿಗಳು ಬೆಳ್ತಂಗಡಿದಲ್ಲಿ ಯಾರ್ಯಾರಿದ್ದಾರೆ ನಿಜವಾಗ್ಲೂ ಏನೂ ಆಗೋದಿಲ್ಲ ಅವರಿಂದ. ಈಗ ಇತ್ತೀಚಿನ ದಿನದಲ್ಲಿ ಘಟನೆಗಳು I D I G P D G ಅವ್ರ ಹೆಂಡ್ತಿರೆ ಗಂಡಂದ್ರನ್ನ ಕೊಲ್ಲುವಂತ ಪರಿಸ್ಥಿತಿ ಬಂದಿದೆ. ನಮ್ಮ ಸೌಜನ್ಯ ತಾಯಿಗೆ ಪ್ರಾಣದ ಭಯ ಇದೆ. ಅತ್ಯಾಚಾರಿಗಳ ಕುಟುಂಬ, ಅತ್ಯಾಚಾರಿಗಳ ಬೆಂಬಲಿಗರು ಸೌಜನ್ಯ ತಾಯಿನ ಟಾರ್ಗೆಟ್ ಮಾಡಿದ್ದಾರೆ. ತಾಯಿನೇ ಇಲ್ಲ ಅಂದ್ರೆ ಸೌಜನ್ಯ ಬಗ್ಗೆ ಹೋರಾಟ ಮಾಡಕ್ ಇನ್ಯಾರಿರ್ತಾರೆ ಅಂತ ಹೇಳಿ. ಈಗ ನಾವು ನೀವೆಲ್ಲಾರು ಘಟನೆ ಏನಾಗಿದ್ಯೋ ಅದಕ್ಕೆ ಖಂಡಿತವಾಗ್ಲೂ ಇವತ್ತೆಲ್ಲ ನಾಳೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಬಟ್ ನಿಮ್ಮೆಲ್ಲರ ಬೆಂಬಲ, ನಿಮ್ಮೆಲ್ಲರ ಸಪೋರ್ಟ್ ಸೌಜನ್ಯ ಅವ್ರ ಕುಟುಂಬದ ಜೊತೆ ಇರಲೇಬೇಕು. ಅಂಡ್ ಸೌಜನ್ಯ ತಾಯಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಈ ರಾಜ್ಯ ಸರ್ಕಾರ, ಈ ಪೊಲೀಸ್ ಇಲಾಖೆ, ಅತ್ಯಾಚಾರಿಗಳು, ಅತ್ಯಾಚಾರಿಗಳ ಬೆಂಬಲಿಗರು ಯಾರಿದ್ದಾರೆ ಅವರೇ ಮೂಲ ಕಾರಣ. ಡಾಕ್ಟರ್ ಅದಮ್ ಯಾರು ಸೌಜನ್ಯಳ ಪೋಸ್ಟ್ ಮಾರ್ಟಮ್ ಮಾಡಿದ್ರು, ಅವರು ರಿಟೈರ್ಮೆಂಟ್ ಆಗೋರ್ಗು ಬೆಳ್ತಂಗಡಿದಲ್ಲಿ ಕೆಲಸ ಮಾಡ್ತಾ ಇದ್ರು. ರಿಟೈರ್ಮೆಂಟ್ ಆದ್ಮೇಲೆನೂ ಸಹ ಅವರು ನೀನ್ ಇಲ್ಲೇ ಕೆಲಸ ಮಾಡ್ಬೇಕು ಅಂತ ಹೇಳಿ ಅಲ್ಲೇ ಕೆಲ್ಸಕ್ಕೆ ಹಾಕೊಳ್ತಾರೆ, ಸತ್ಯ ಸತ್ಯತೆ ಹೊರಗಡೆ ಹೋಗುತ್ತೆ ಅಂತ ಹೇಳಿ. ಕೊನೆಗೆ ಆ ವ್ಯಕ್ತಿಗೂ ಅತ್ಯಾಚಾರಿಗಳ ನಡುವೆ ಕೆಲವೊಂದು ಘಟನೆ ನಡೆದೋಗ ಮಾತಿನ ಮಾತು ಚಕಮಕಿ ನಡೆದಂತ ಸಮಯದಲ್ಲಿ ಆ ವ್ಯಕ್ತಿಗೆ ಸ್ಲೋ ಪಾಯ್ಸನ್ ಕೊಟ್ಟು ಕೊಟ್ಟು ಕೋಮಾ ಸ್ಟೇಜ್ ತಂದು ಡಾಕ್ಟರ್ ಅದಮ್ ಅವರು ಸಾವನ್ನಪ್ಪಂಗಾಗ್ತಾರೆ. ಅಂಡ್ ವಿಟ್ನೆಸ್ ಯಾರೆಲ್ಲ ಇದ್ರು ನಮ್ಮ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ, ವಿಟ್ನೆಸ್ ನ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಆಕ್ಸಿಡೆಂಟ್ ಮಾಡೋದು ನಾನಾ ತರ ಅವ್ರನ್ನೂ ಸಹ ಸಾಯಿಸುವಂತ ಪ್ರಯತ್ನ ಮಾಡ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸೌಜನ್ಯಳ ತಂದೆ ಏನೂ ಕಾಯಿಲೆ ಇಲ್ದಿರುವಂತ ಮನುಷ್ಯ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಹೇಳಿ ಹೋಗಿದ್ದು, ಅಯ್ಯೋ ನಿನ್ನ ಮಗಳಿಗೋಸ್ಕರ ಎಷ್ಟು ಒದ್ಲಾಡ್ತಾ ಇದ್ದೀರಾ ನ್ಯಾಯಕ್ಕೋಸ್ಕರ ಅಂತ ಹೇಳಿ ಮರಳು ಮಾಡಿ ಆ ವ್ಯಕ್ತಿಗೆ ಹಾರ್ಟ್ ಟೆಸ್ಟ್ ಈ ಟೆಸ್ಟ್ ಅಂತ ಹೇಳಿ ಎಲ್ಲಾ ತರ ಟೆಸ್ಟ್ ಬರೆದು ಕೊಟ್ಟು ಅಡ್ಮಿಟ್ ಮಾಡಿ ಸ್ಲೋ ಪಾಯ್ಸನ್ ಕೊಟ್ಟು ಆ ವ್ಯಕ್ತಿ ಪ್ರಾಣ ಸಹ ತೆಗೆದ್ರು. ಈಗ ಸೌಜನ್ಯಳ ಅಮ್ಮನ ಟಾರ್ಗೆಟ್ ಮಾಡಿದ್ದಾರೆ. ಸೌಜನ್ಯ ತಾಯಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ನೇರ ಹೊಣೆ ಅತ್ಯಾಚಾರಿಗಳ ಗುಂಪು, ಅತ್ಯಾಚಾರಿಗಳಿಗೆ ಬೆಂಬಲಿಸ್ತಾ ಇರುವಂತ ಯಾ ಎಲ್ಲ ಪೊರ್ಕಿಗಳಿದ್ದಾರೆ ಕೆಲವೊಬ್ರು ಐದಾರು ಜನ, ಕೆರೆ ಹಾವು, ಗಿಳಿಯಾರು, ಆರ್ ಟಿವಿ, ಕಿರಿಕೀರ್ತಿ, ಇನ್ನು ಯಾವ್ಯಾವ ದೊಡ್ಡ ದೊಡ್ಡ ಅತ್ಯಾಚಾರಿಗಳ ತುಂಡು ಪೀಸು ಎಲ್ಲ ಇದ್ದಾರೆ. ಎಲ್ಲಾರು ಸಹ ನೇರ ಹೊಣೆ ಹಾಕ್ತೀರ. ಆಗ ನಮ್ಮ ಸೌಜನ್ಯಳ ಅತ್ಯಾಚಾರ ಕೊಲೆ ಆಗಿದ್ದಂತ ಸಮಯದಲ್ಲಿ ಯಾವುದೇ ಒಂದು ಟೆಕ್ನಾಲಜಿ, ಸೋಷಿಯಲ್ ಮೀಡಿಯಾ ಆ ತರ ಒಂದು ಇರ್ಲಿಲ್ಲ, ಏನೂನು ಅಷ್ಟೊಂದು ಅಪ್ಡೇಟ್ ಆಗಿರ್ಲಿಲ್ಲ. ಈಗಿದೆ. ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ವರ್ಷದಂತೆ ಹುಬ್ಬಳ್ಳಿ ನೇಹ ಅತ್ಯಾಚಾರ ಆದೋಗ್ಲೆ ಟೆಕ್ನಾಲಜಿ ಅಪ್ಡೇಟ್ ಆಗಿದ್ರೇನು ಇಂಪ್ರೂವ್ ಆಗಿದ್ರೇನು ಅವಳಿಗೆ ನ್ಯಾಯ ಕೊಡ್ಸಕ್ಕಾಗಿಲ್ಲ. ಒಂದು ನಾವೆಲ್ಲಾರು ಇಲ್ಲ ಐಷಾರಾಮಿ ಜೀವನ ನಡೆಸ್ಬೇಕು, ಇಲ್ಲ ಅಂದ್ರೆ ರಾಜಕಾರಣಿಗಳ ಹೊಟ್ಟೆಲಿ ಹುಟ್ಟಿರ್ಬೇಕು, ಇಲ್ಲ ಯಾವನಾದ್ರೂ ದೊಡ್ಡ ಗುರೂಜಿ ನಾನು ದೇವರು ದೇವಮಾನವ ಅಂತ ಹೇಳ್ಕೊಳ್ತಾರಲ್ಲ ಅಂತ ಕುಟುಂಬದಲ್ಲಿ ಹುಟ್ಟಬೇಕು, ಆಗ ಮಾತ್ರ ನಮ್ಗೆ ಪ್ರೊಟೆಕ್ಷನ್ ಅನ್ಸುತ್ತೆ. ಸೌಜನ್ಯಳ ಕುಟುಂಬಕ್ಕೆ ಏನಾದ್ರೂ ಆಯ್ತು ಅಂದ್ರೆ ನೇರವಾಗಿ ಹೇಳ್ತೀನಿ, ಯಾರ್ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಸೌಜನ್ಯಳ ಕುಟುಂಬದವರು ಎಲ್ಲಿ ಓಡಾಡ್ತಾರೆ, ಎಲ್ಲಿ ರೇಷನ್ ತರ್ತಾರೆ, ಎಲ್ಲಿ ತರಕಾರಿ ತರ್ತಾರೆ, ಅವ್ರು ಎಲ್ಲಿ ಬಾತ್ರೂಮ್ಗೆ ಹೋಗ್ತಾರೆ, ಅವ್ರು ಯಾವ ಜಾಗಕ್ಕೆ ಹೋಗ್ತಾರೆ, ಯಾರ ಜೊತೆ ಮಾತಾಡ್ತಾರೆ, ಪ್ರತಿ ಒಬ್ಬರನ್ನು ಟಾರ್ಗೆಟ್ ಮಾಡೋದಕ್ಕೆ ಬಿಟ್ಟಿರುವಂತ ಈ ಕಾಮುಕರ ಅತ್ಯಾಚಾರಿಗಳ ಕುಟುಂಬ ನಿಮ್ಮ ಪಾಪದ ಕೂಡ ನೀವೇ ತುಂಬಿಕೊಳ್ತಾ ಇದ್ದೀರಾ. ಸೌಜನ್ಯಳ ಕುಟುಂಬಕ್ಕೆ ಏನಾದ್ರೂ ಆಯ್ತು ಅಂದ್ರೆ ನಿಮ್ಮ ಇಂಚಿಂಚು ಮಾಹಿತಿ ನನ್ನ ಹತ್ರ ಇದೆ. ನಿಮ್ಮ ಜೊತೆಲಿರೋರೆ ನೀವೆಂತ ರಾಕ್ಷಸರು ಅನ್ನೋಂತ ಮಾಹಿತಿ ನಮಗ್ ಕೊಡ್ತಾ ಇದಾರೆ. ನಿಮ್ಮ ಪ್ಲಾನಿಂಗ್ ಏನಿದೆ ಅಂದ್ರೆ, ಅವಳೇ ಇಲ್ಲ ಅಂದ್ರೆ ಯಾರ್ ಬರ್ತಾರೆ ಹೋರಾಟಕ್ಕೆ ಅಂತ ಹೇಳಿ. ಅದಿಲ್ದಿರ ಮಹೇಶ್ ತಿಮ್ಮಾರೆಡ್ಡಿ ಅವ್ರ ಮೇಲೇನು ಒಂದು ಅಸ್ತ್ರ ಪ್ರಯೋಗ ಮಾಡಿದ್ದಾರೆ. ಏನೋ ಒಂದು ವಸ್ತು ಸೌಜನ್ಯ ಅವ್ರ ಕುಟುಂಬಕ್ಕೆ ಹೋಗ್ಬೇಕು, ಆ ವಸ್ತು ಮಹೇಶ್ ತಿಮ್ಮಾರೆಡ್ಡಿ ಅವರೇ ಕಳಿಸ್ಬೇಕು, ಅವರೇ ಕೊಟ್ಟಿದ್ದಕ್ಕೆ ಸೌಜನ್ಯ ತಾಯಿಗೆ ಕುಟುಂಬಕ್ಕೆ ಹಿಂಗಾಯ್ತು ಅನ್ನುವಂಥದ್ದು ಸ್ಟ್ರಾಟಜಿ ಸಹ ಯೂಸ್ ಮಾಡಿದ್ದಾರೆ. ಅದು ಸಹ ಮಾಹಿತಿ ಇದೆ. ನಾವ್ ಎಲ್ ಮಾಹಿತಿ ಹೇಳೋಣ? ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರೆ ಅದಕ್ಕೂ ಒಂದು ಕಂತೆ ಕಟ್ತಾರೆ ಸುಳ್ಳು ಅಂತ ಹೇಳಿ. ಪೊಲೀಸ್ ಅವ್ರು ಹೇಳೋ ಮಾತು ಕೇಳ್ತಾರ? ಈ ಸರ್ಕಾರ ಕೇಳ್ತಾ ಇದ್ಯಾ? ಅತ್ಯಾಚಾರಿಗಳಿಗೆ ಸಪೋರ್ಟ್ ಕೊಟ್ಕೊಂಡಂತಿದೆ because of black money and influence, money, ಅಧಿಕಾರಕ್ಕೋಸ್ಕರ. ಹಾಗಾದ್ರೆ ಇಲ್ಲಿ ಬಡವರ ಪ್ರಾಣಕ್ಕೆ ಬೆಲೆನೇ ಇಲ್ವಾ? ಬಡವರಾಗಿ ಹುಟ್ಲೇಬಾರ್ದ? ಯಾಕೆ ಇವತ್ತು ಹೊರಗಡೆ ಬಂದ್ ಯಾರು ಅನೇಕ ಜನ ಮಾತಾಡಲ್ಲ ಅಂದ್ರೆ ಇಲ್ಲಿ ರಕ್ಷಣೆ ಎಲ್ಲಿದೆ? ರಕ್ಷಣೆ ಎಲ್ಲಿ ಸಿಗ್ತಾ ಇದೆ?
ನಿನ್ನೆಯಿಂದ ನಾನು ಲೈವ್ ಮಾಡಿ ಮಾತಾಡ್ಬೇಕು ಅಂತಾನೆ ಇದೆ, ಬಟ್ ಇದು ಯಾಕೋ ಅತಿರೇಕಕ್ಕೆ ಹೋಗೋಗ ಜನರ ಗಮನಕ್ಕೆ ತಂದಿಡ್ತೀನಿ. ಸೌಜನ್ಯ ತಾಯಿಗೆ ಏನೂ ಆಗಕ್ ಬಿಡಲ್ಲ. ಇನ್ ಕೇಸ್ ಏನಾದ್ರೂ ಆಯ್ತು ಅಂದ್ರೆ ಯಾವೆಲ್ಲ ಅಪೋಸಿಟ್ ಟೀಮ್ ಇದೆ ನಿಮ್ ಎಲ್ಲರನ್ನ ಬೀದಿದಲ್ಲಿ ನಿಲ್ಸುವಂತ ಕೆಲಸ ನಾವೆಲ್ಲ ಮಾಡ್ತೀರಿ. ಈ ಕರ್ನಾಟಕ ಜನತೆ, ಈ ರಾಜ್ಯದ ಜನತೆಗೆ ನಾನು ಒಂದು ರಿಕ್ವೆಸ್ಟ್ ಮಾಡೋದು, ಸೌಜನ್ಯನ ಮೇಲೆ ಅತ್ಯಾಚಾರ ಆಗಿರೋದು ನಿಜ, ಕೊಲೆ ಆಗಿರೋದು ನಿಜ, ಆ ಹೆಣ್ಣು ಮಗಳನ್ನ ಬರ್ಬರ್ವಾಗಿ ಹತ್ಯೆ ಮಾಡಿರೋದು ನಿಜ, ಆ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಆ ಹೆಣ್ಣು ಮಗಳನ್ನ ಒಳ ಉಡುಪು ಆಚಾತಿ ಅನ್ನೋ ಒಂದು ಹೆಣ್ಣು ಮಗಳ ಕೈಲಿ ಕೊಟ್ಟಿ ಆ ಹೆಣ್ಣು ಮಗಳು ಪ್ರಶ್ನೆ ಮಾಡಿದಕ್ಕೆ ಪ್ರಶ್ನೆ ಮಾಡಿ ಎರಡೇ ಗಂಟೆಯಲ್ಲಿ ಆ ಹೆಣ್ಣು ಮಗಳ ಸಾವು ಬಿದ್ದಿದ್ದು ನಿಜ. ಯಾವ ವೈದ್ಯರು ಸೌಜನ್ಯಳ ಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದ್ರು? ಡಾಕ್ಟರ್ ಅದಮ್, ಡಾಕ್ಟರ್ ರಶ್ಮಿ, ಉಜಿರೆದಲ್ಲಿದ್ದಂತ ರಶ್ಮಿ. ಆ ರಶ್ಮಿ ಎಲ್ಲಿದ್ರೇನು ಅವಳನ್ನ ಎಳ್ಕೊಂಡು ಬೀದಿಗೆ ಬರುವಂತ ಕೆಲಸ ಮಾಡ್ತೀವಿ, ಖಂಡಿತವಾಗ್ಲೂ ಮಾಡ್ತೀವಿ. ಸರ್ಕಾರ ಮಾಡಿಲ್ಲ ಅಂದ್ರೂ, ಕಾನೂನು ಮಾಡಿಲ್ಲ ಅಂದ್ರೂ ಮಾಡ್ತೀವಿ. ಅದೇ ರಶ್ಮಿ ಸಿ I ಡಿಗೆ ರಿಪೋರ್ಟ್ ಕೊಡ್ತಾಳೆ, ಸೌಜನ್ಯಳ ಮೇಲೆ ಅತ್ಯಾಚಾರನೇ ಆಗಿಲ್ಲ ಅಂತ ಹೇಳಿ ರಿಪೋರ್ಟ್ ಕೊಟ್ಟಿದ್ದಾಳೆ. ಹಾಗಾದ್ರೆ ಸೌಜನ್ಯಳ ಮೇಲೆ ಅತ್ಯಾಚಾರನೇ ಆಗಿಲ್ಲ ಅಂದ್ರೆ ಸೌಜನ್ಯಳ ಯೋನಿಗೆ ಮಣ್ಣು ತುಂಬಿ ಅವಳನ್ನ ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾದ್ರೂ ಏಕೆ? ನೀನು ಒಂದ್ ಹೆಣ್ಣಲ್ವಾ, ರಶ್ಮಿನೂ ಒಂದ್ ಹೆಣ್ಣಲ್ವಾ, ಈ ತರ ಒಂದ್ ಹೇಳಿಕೆ ಕೊಟ್ಟಿದ್ದಾದ್ರೂ ಏಕೆ? ಸಿ I ಡಿದಲ್ಲಿರುವಂತ the great officer Rudramani ರಾಮನಗರದಲ್ಲಿ ಎಲ್ಲಿ ಹೋಗಿ ದುಡ್ಡು ತಗೊಂಡ? ಯಾಕೆ ಈ ಕೇಸ್ ಒಂದೇ ದಿವಸದಲ್ಲಿ, ಒನ್ ಡೇದಲ್ಲೇ ಸಿ I D report ಕೊಟ್ಟ? ನಿಮಗೆ ಎಲ್ಲೆಲ್ಲಿ ಸೂಟ್ ಕೇಸ್ ಬಂತು? ತನಿಖೆ ಆರಂಭಿಸಿ ಸಾಕ್ಷಿ ಸಮೇತ ನಾವೇ ಬರ್ತೀರಿ ಕೊಡೋದಕ್ಕೆ. ಅನೇಕ ಜನ ಸಾಕ್ಷಿಗಳಿದ್ದಾರೆ ಹೇಳೋದಕ್ಕೆ, ಮುಂದೆ ಬರೋದಕ್ಕೆ. ಈ ರಾಜ್ಯ ಸರ್ಕಾರ, ಈ ಗೃಹ ಇಲಾಖೆ ಬದುಕಿದ್ದು ಸತ್ತಂತೆ, ನಮ್ಗೆ ಯಾವುದೇ ತರ ಸೇಫ್ಟಿ ಇಲ್ಲ ಅನ್ನೋದಕ್ಕೆ ಯಾರೂ ಸಹ ಮುಂದೆ ಬರ್ತಾ ಇಲ್ಲ. ನಮ್ಮ ಜೊತೆ ಇದ್ದಾರೆ, ಬಟ್ ಮುಂದೆ ಬರ್ತಾ ಇಲ್ಲ. ಕಾರಣ ಇವ್ರ ಎಲ್ಲರ ಬಣ್ಣ ಗೊತ್ತಿದೆ. ಅಧಿಕಾರಿಗಳು ಹೇಳ್ತಾರಂತೆ, ಪೊಲೀಸ್ ಅಧಿಕಾರಿಗಳು ಕೆಲವರು, ನಿಮಗ್ ಯಾಕ್ ಬೇಕು ಈ ವಿಚಾರ, ದೊಡ್ಡ ದೊಡ್ಡವ್ರ ಕತೆ ಅಂತ ಹೇಳ್ತಾರಂತೆ. ಅವ್ನ್ ಯಾವನ್ ಅಧಿಕಾರಿ ಹೇಳಿದಾನೆ, ಐಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ ಅಲ್ಲಿ, ಶೇಷಾದ್ರಿಪುರಂ ಅಲ್ಲಿ, ಹಾಗೆ ಬೆಳ್ತಂಗಡಿದಲ್ಲಿರೋರು ಕೆಲವರೆಲ್ಲ ಯಾರಿದ್ದೀರಾ ಕಳೆದ ಬಾರಿ, ನಿಮ್ಗೆ ಯಾಕ್ ಬೇಕು ದೊಡ್ಡೋರ್ ವಿಚಾರ ಅಂತ ಹೇಳ್ತೀರಾ ಅಂದ್ರೆ, ಕಾಕಿ ಹಾಕೊಂಡ್ ಕೂತಿರುವಂತದ್ದು, ಕಾಕಿ ಅನ್ನೋ ಲೈಸೆನ್ಸ್ ಹಾಕೊಂಡ್ ಇಟ್ಕೊಂಡಿರುವಂತದ್ದು ಅತ್ಯಾಚಾರಿಗಳಿಗೆ, ರೌಡಿಗಳಿಗೆ, ಅತ್ಯಾಚಾರಿಗಳಿಗೆ, ರೌಡಿಗಳಿಗೆ, ಕ್ರಿಮಿನಲ್ಸ್ಗೆ ಬೆಂಬಲವಾಗಿ ಒಂದು ಕಾಕಿ ಅನ್ನುವಂತ ಲೈಸೆನ್ಸ್ ಇಟ್ಕೊಂಡು ಕೂತಿರೋದಾ ನೀವೆಲ್ಲಾರು? ಕೆಲವೊಬ್ರು ಅಧಿಕಾರಿಗಳು ರಿಯಲ್ ಎಸ್ಟೇಟ್ ದಂಧೆ ಮಾಡ್ಕೊಂಡು ಅವ್ರು ಹಾಕುವಂತ ಭಿಕ್ಷೆ ತಿನ್ಕೊಂಡು ಕಾಕಿ ಇರಷ್ಟು ದಿವಸ ಹಣ ಸಂಪಾದನೆ ಮಾಡೋಣ ಅಂತ ಹೇಳಿ ಬರುವಂತವ್ರು ದೂರ್ ಕೊಡಕ್ ಬರೋರ್ ಮೇಲೆ ಎಲ್ಲ ನೀವು ದರ್ಪ ತೋರಿಸ್ತೀರಾ?
ಕಾಕಿನ ಕಳ್ಚೋದಕ್ಕೂ ಜನರ ಕೈಯಲ್ಲಿ ಶಕ್ತಿ ಇದೆ. ಮೊನ್ನೆ ಅಷ್ಟೇ ಈ ರಾಜ್ಯದ ಮುಖ್ಯಮಂತ್ರಿ ಅವರು ಒಂದು ವೇದಿಕೆ ಮೇಲೆ ಒಂದು ಎಸ್ ಪಿಗೆ ಯಾವ ತರ ಅವಮಾನ ಮಾಡಿದ್ರು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಆ ಎಸ್ ಪಿ ಮೈ ಮೇಲೆ ಖಾಕಿ ಇದೆ, ಅಧಿಕಾರ ಇದೆ, ಚಲಾಯಿಸ್ಬೋದಾಗಿತ್ತು. ಬಟ್ ಅವರು ರಾಜಕಾರಣಿಗಳ ಬೂಟ್ ನಕ್ಕೊಂಡು ಇದ್ರೆ, ಅವ್ರಿಗೆ ಸಲಾಮ್ ಹೊಡ್ಕೊಂಡಿದ್ರೆ, ಜನರಿಗಾದ್ರೂ ಸಹಾಯ ಮಾಡಿ. ನಿಮಗೆ ಕಷ್ಟ ಅಂತ ಬಂದೋಗ ಜನ ಬಂದ್ ನಿಂತ್ಕೊಳ್ತಾರೆ ಪೊಲೀಸ್ ಇಲಾಖೆಯವರೇ. ಎಣನ ಎತ್ತಿ ಎತ್ತಿ ಬಿಸಾಕಿ ನಿಮ್ಗೆ ಅಭ್ಯಾಸ ಆಗೋಗಿ ಯಾವ ಸಾವು ಯಾವ ಎಣ ಬಂದ್ರೇನು ಅದ್ ನಿಮ್ಗೆ ಕಾಮನ್ ಆಗೋಗಿದೆ. ಆ ವೈದ್ಯರು ಮಾಡ್ತಾ ಇರುವಂತ ಕೆಲ್ಸಕ್ಕೆ, ಈ ಕೆಲ ಪೊಲೀಸ್ ಅವರು ಮಾಡ್ತಾ ಇರುವಂತ ಕೆಲ್ಸಕ್ಕೆ ಇಂಥ ಕ್ರಿಮಿನಲ್ಸ್ ಇನ್ನಷ್ಟು ಜನ ದಿನದಿಂದ ದಿನಕ್ಕೆ ಕ್ರೈಮ್ ಅನ್ನೋದು ಜಾಸ್ತಿ ಆಗ್ತಾ ಇದೆ ಹೊರತು ನಿಲ್ತಾ ಇಲ್ಲ. ಒಬ್ಬ I G ಮನೇಲೆ ಹೆಂಡತಿ ಆದವಳೆ ಗಂಡನ್ನ ಕೊಲೆ ಮಾಡ್ತಾಳೆ, ಒಬ್ಬ ಪೊಲೀಸ್ ಅಧಿಕಾರಿನ ತನ್ನ ಹೆಂಡತಿ ಮೇಲೆ ದೌರ್ಜನ್ಯ ಮಾಡ್ತಾನೆ, ಹಲ್ಲೆ ಮಾಡ್ತಾನೆ. ಒಬ್ಬ ಪೊಲೀಸ್ ಅಧಿಕಾರಿನೇ ಪೊಲೀಸ್ ಸ್ಟೇಷನ್ ಅಲ್ಲಿ ಕಾಕಿ ಹಾಕೊಂಡ್ ಕುತ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ತಾನೆ. ಒಬ್ಬ ಪೊಲೀಸ್ ಅಧಿಕಾರಿನೇ ಗೂಂಡಾಗಳಿಗೆ ಸಪೋರ್ಟ್ ಮಾಡ್ತಾನೆ, ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡ್ತಾನೆ. ನಿಮ್ ಕಾಮನ್ ಪರ್ಸನ್ ಕ್ರೈಮ್ ಮಾಡ್ದಿರ ಇರ್ತಾರ? ನೀವ್ ಸರಿ ಹೋಗಿ, ನಿಮ್ಮಲ್ಲಿ ಬದಲಾವಣೆ ಆಗ್ಲಿ. ಇವತ್ ಸೌಜನ್ಯನ ತಾಯಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ಯಾರ್ ನೇರ ಹೊಣೆ? ಇವತ್ ಸೌಜನ್ಯನ ಇಷ್ಟು ಈ ಕೇಸ್ನ ಇಷ್ಟು ಆಳವಾಗಿ ತಂದಿಟ್ಟಿರೋದು ಪೊಲೀಸ್ ಅಧಿಕಾರಿಗಳು, ಡಾಕ್ಟರ್ಸು, ಹಾಗೆ ದೊಡ್ಡ ಮನುಷ್ಯರು, ರಾಜಕಾರಣಿಗಳು ಸಹ ಬೆಂಬಲದಿಂದ. ಎಲ್ಲಿವರೆಗೂ ಇವತ್ತು ಹೇಳ್ತೀನಿ ಕೇಳಿ, ಇದೇ ಯಾರು ಹಿಂದೂ ಹಿಂದೂ ಅಂತ ಹೇಳಿ ನಕಲಿ ಹಿಂದೂಗಳು ಶಾಲು ಹಾಕೊಂಡು ನಮ್ಮ ಹಿಂದುತ್ವ ಹಿಂದೂ ಅಂತಾರೆ, ಅದೇ ಹಿಂದೂಗಳು, ಅದೇ ನಕಲಿ ಹಿಂದೂಗಳು ಅದೇ ಧರ್ಮಸ್ಥಳದಲ್ಲಿ ನಿಂತ್ಕೊಂಡು ನಮ್ಮ ಹಿಂದೂ ದೇವಸ್ಥಾನ, ನಮ್ಮ ದೇವರು ಉಳ್ಸೋಣ ಬನ್ನಿ ಅಂತೇಳಿ ಬಾಯ್ ಬಾಯ್ ಬಡ್ಕೊಳ್ಳುವಂತ ಟೈಮ್ ಬಂದೇ ಬರುತ್ತೆ, ವೆರಿ ಸೂನ್ ಬರುತ್ತೆ. ನೀವೆಲ್ಲ ಏನ್ ಪ್ಲಾನ್ ಹಾಕಿದೀರಾ ಸೌಜನ್ಯ ತಾಯಿ ಮೇಲೆ, ಅದು ನಿಮ್ಮ ಭ್ರಮೆ. ಬಟ್ ಸ್ಟಿಲ್ ನಾವೆಷ್ಟೇ ಎಚ್ಚರದಿಂದಿದ್ರೇನು ಕಾಮುಕರು ಯಾವುದೇ ಒಂದು ರೂಪದಲ್ಲಿ ಅವ್ರ ಮನೆ ಹತ್ರ ಭಿಕ್ಷುಕರ ತರ ಕಳಿಸ್ತಾರೆ, ಕರೆಂಟ್ ರಿಪೇರಿ ಮಾಡೋರ್ ತರ ಕಳಿಸ್ತಾರೆ, ಹಣ್ಣು ಮಾರೋರ್ ತರ ಕಳಿಸ್ತಾರೆ, ನಾನಾ ವೇಷದಲ್ಲಿ ಕಳಿಸ್ತಾರೆ. ನನ್ನ ತಾಯಿಗೆ ಹುಷಾರಿಲ್ಲ ಮೇಡಮ್, ನಿಮ್ಮ ಅಭಿಮಾನಿ ನಾನು, ಮಂಗಳೂರಿಂದ ಕರೆ ಮಾಡಿ ಸೌಜನ್ಯ ತಾಯಿಗೆ, ನಿಮ್ಮ ಅಭಿಮಾನಿ ನಾನು, ನಮ್ ತಾಯಿಗೆ ತುಂಬಾ ಹುಷಾರಿಲ್ಲ, ನಮ್ ತಾಯಿ ನಿಮ್ಮನ್ನ ನೋಡ್ಬೇಕಂತ ಹಂಬಲಿಸ್ತಾ ಇದಾರೆ, ನಮ್ ಮನೆಗ್ ಬನ್ನಿ, ನಮ್ ತಾಯಿ ಬೆಡ್ ಪೇಷಂಟ್ ಆಗ್ಬಿಟ್ಟಿದ್ದಾರೆ, ನೀವು ಬರ್ಲೇಬೇಕು. What is this? ಏನ್ ಅನ್ಕೊಂಡಿದ್ದೀರಾ ನೀವು? ನೀವು ಇಷ್ಟು ವರ್ಷ ಏನೇನ್ ಅತ್ಯಾಚಾರಿಗಳ ಕಾಮುಕರ ಕುಟುಂಬ ಇದೆ, ಇಲ್ಲಿವರೆಗೂ ಇಷ್ಟು ವರ್ಷ ಏನ್ ಆಟ ಆಡ್ಕೊಂಡ್ ಬಂದ್ರಿ, ನಿಮ್ಮ ಹಣಬಲದಿಂದ, ದುರಹಂಕಾರದಿಂದ, ಅಧಿಕಾರಿಗಳ ಬಲದಿಂದ, ರಾಜಕಾರಣಿಗಳ ಬಲದಿಂದ ಇನ್ ಮುಂದೆ ಅದ್ ನಡೆಯೋದಿಲ್ಲ.
ಸತ್ಯ ಸತ್ಯತೆ ಇದೇ ರಾಜ್ಯದ ಸರ್ಕಾರ ತನಿಖೆ ಮಾಡಿಸುವಂತ ಸಿಚುಯೇಷನ್ಸ್ ಬಂದೇ ಬರುತ್ತೆ. ಯಾವೊಬ್ಬ ವ್ಯಕ್ತಿ ಕೆಳಗ್ ಬೀಳ್ತಾನೆ, ಸರ್ಕಾರಗಳು ಎದೊಳ್ತಾರೆ, ಅಧಿಕಾರಿಗಳು ಎದೊಳ್ತಾರೆ. ಸೌಜನ್ಯ ಕುಟುಂಬನ ಮುಗಿಸ್ಬೇಕು, ಸೌಜನ್ಯ ತಾಯಿನ ಟಾರ್ಗೆಟ್ ಮಾಡ್ಕೊಂಡು ಕೆಟ್ಟ ಕೆಟ್ಟದಾಗೆ ನಿಂದನೆ ಹಾಕಿ ತೇಜೋವಧೆ ಆಗಿ ಅವ್ರು ಯಾವ ಅಂಗಡಿಗೆ ಹೋಗ್ತಾರೆ, ಯಾವ ಹಾಸ್ಪಿಟಲ್ಗೆ ಹೋಗ್ತಾರೆ, ಅಲ್ಲೆಲ್ಲ ಕಮಿಟ್ ಮಾಡ್ಕೊಂಡು ನಿಮ್ಮ ಪಾಪ ಕರ್ಮ ಇನ್ನಷ್ಟು ತುಂಬಿಸ್ಕೊಳ್ತಾ ಇದ್ದೀರಾ. ರಾಜ್ಯದ ಜನತೆಗೆ ನಾನು ಒಂದೇ ಕೇಳೋದು, ಅತಿ ಹೆಚ್ಚು ಶೇರ್ ಮಾಡಿ. ಯಾವ ಪೊಲೀಸ್ ಅಧಿಕಾರಿಗಳು ಯಾರನ್ನು ಬಂದು ಉಳಿಸೋದಿಲ್ಲ. ಸತ್ ಮೇಲೆ ಬಂದು ಓಂ ಶಾಂತಿ ಅಂತಾರೆ ಹೊರತು ಯಾರು ಬಂದು ನಮ್ಮನ್ನು ಕಾಪಾಡೋದಿಲ್ಲ. ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂದ್ರೆ ಸೌಜನ್ಯಳ ತಾಯಿಗೆ ಸಪೋರ್ಟ್ ಸಿಗ್ಬೇಕು, ಬೆಂಬಲ ಸಿಗ್ಬೇಕು. ಈ ಗೃಹ ಇಲಾಖೆ, ಕರ್ನಾಟಕ ರಾಜ್ಯದ ಗೃಹ ಇಲಾಖೆ ಸೌಜನ್ಯಳ ಅತ್ಯಾಚಾರ ಆಗಿ ಹದಿಮೂರು ವರ್ಷ ಆದ್ರೇನು ಟೂ ತೌಸಂಡ್ ಟ್ವೆಲ್ ಇಂದ ಇಲ್ಲಿವರೆಗೂ ಯಾವೊಬ್ಬ ರಾಜಕಾರಣಿ, ಯಾವೊಬ್ಬ ಗೃಹ ಇಲಾಖೆದಲ್ಲಿರುವಂತ ಯಾರು ಸಹ ಸೌಜನ್ಯ ಮನೆ ಕಡೆ ತಿರುಗಿ ನೋಡಿಲ್ಲ. ಎಲ್ಲಾರು ದೇವಸ್ಥಾನಕ್ಕೆ ಹೋಗ್ ಬರ್ತೀರಾ, ರಾಜಕಾರಣಿಗಳ ಮನೆ, ಬೇರೆ ಬೇರೆ ವ್ಯಕ್ತಿಗಳ ಮನೆಗೆ ಹೋಗ್ತೀರಾ, ಕೇಳಿ ಬ್ಲ್ಯಾಕ್ ಮನಿ ಬರುತ್ತಲ್ವಾ, ನಿಮಗೆ ಎಲೆಕ್ಷನ್ ಯೂಸ್ ಆಗತ್ತಲ್ವಾ, ಬಿಸ್ನೆಸ್ ಇಟ್ಕೊಂಡಿರ್ತೀರಲ್ವಾ. ಆದ್ರೆ ಯಾರೂ ಸಹ ಸೌಜನ್ಯಳ ಮನೆಗೆ ಹೋಗಿಲ್ಲ. ಇವಾಗ ಹೋಗ್ತಾರ, ಕಾಪಾಡ್ತಾರ ಅವ್ರನ್ನ? ಕಾಪಾಡ್ಬೇಕಾಗಿರೋದು ನಾವು, ನೀವು. ಮಾನವೀಯತೆ ದೃಷ್ಟಿಯಿಂದ, ಮನುಷ್ಯತ್ವದ ದೃಷ್ಟಿಯಿಂದ, ಒಂದು ಹೆಣ್ಣು, ಒಂದು ತಾಯಿ ತನ್ನ ಮಗಳಿಗೋಸ್ಕರ ಓಡಾಡ್ತಾ ಇದ್ದಾರೆ ಅನ್ನುವಂತ ಒಂದು ದೃಷ್ಟಿಯಿಂದ ಏನೆಲ್ಲ ಬೊಗ್ಳೆ ಬಿಡ್ತಾರೆ. ಇಷ್ಟು ಕೋಟಿ ಮನೆ ಕಟ್ಸಿದಾಳೆ ಸೌಜನ್ಯ ತಾಯಿ ಅಂತ ಹೇಳಿ. ಸೌಜನ್ಯ ಅವ್ರ ಮನೆ ಫಸ್ಟೇ ಅವ್ರ ಜಾಗ ಇತ್ತು. ಆ ಜಾಗದಲ್ಲಿ ಸೌಜನ್ಯ ಅವ್ರ ತಂದೆ ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ಒಂದೊಂದೇ ಕಲ್ಲು ಹಾಕಿ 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 ಮನೆನ ಕಟ್ಟಿದ್ದಾರೆ. ಆ ಮನೆ ಕೋಟಿ ಅಲ್ಲ, ಕೋಟಿಗ್ ಬೆಲೆ ಬಾಳೋ ಮನೆ ಅಲ್ಲ. ಮನೆ ಒಳಗೆ ಹೋದ್ರೆ ಒಂದು ಸೋಫಾ ಸೆಟ್ ಇಲ್ಲ ರೀ, ಒಂದು ಚೇರ್ ಇಲ್ಲ ರೀ. ಅವ್ರ ಮನೆ ಪರಿಸ್ಥಿತಿ ಅವ್ರಿಗ್ ಮಾತ್ರ ಗೊತ್ತಾದ್ರೆ ಬರೋರ್ಗೆ ಅಟ್ಲೀಸ್ಟ್ ಗಂಜಿ ಕೊಡುವಂತ ಶಕ್ತಿ ಆದ್ರೂ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಕೊಟ್ಟಿದ್ದಾರೆ. ಮನೆ ಹೆಂಗ್ ಕಟ್ಟಿದ್ಲು, ಲಕ್ಷ ಲಕ್ಷ ಕೋಟಿ ಕೋಟಿ ಹೆಂಗ್ ಬಂತು? ಅವನ್ ಯಾರೋ ಒಬ್ಬ ಇದ್ದಾನೆ, ಸೌಜನ್ಯ ತಾಯಿಗೆ ಒಂದು ಮೂರ್ ಜನ ಹೆಂಗಸ್ರನ್ ಕೂರಿಸ್ಕೊಂಡು ಹೇಳಿಸ್ತಾನೆ, ಸೌಜನ್ಯ ತಾಯಿ ನೀನೊಬ್ಳು ತಾಯಿನ ನಿನ್ನ ಮಗಳ ಅತ್ಯಾಚಾರ ಮಾಡ್ದವನ್ನೇ ಬಿಡಿಸ್ಕೊಂಡ್ ಬಂದಿದ್ಯಾ, ನಿಮ್ಮ ಹತ್ರ ಪ್ರತ್ಯಕ್ಷವಾಗಿ ಯಾರಾದ್ರೂ ಸೌಜನ್ಯಳ ಮೇಲೆ ಅತ್ಯಾಚಾರ ಮಾಡಿರುವಂತದ್ದು ಸಾಕ್ಷಿ ಇತ್ತಂದ್ರೆ ತಗೊಂಬನ್ನಿ, ನಾವು ನಿಂತ್ಕೊಳ್ತೀರಂತ ಹೇಳ್ತೀರಲ್ವಾ? ಸೌಜನ್ಯಳ ಮೇಲೆ ಅತ್ಯಾಚಾರ ಆಗ್ತಾ ಇರೋದು ನಾವು ನೀವು ಎಲ್ಲಾರು ನೋಡಿದ್ರೆ ಅಲ್ಲೇ ಕೊಂದು ಪೀಸ್ ಪೀಸ್ ಮಾಡಿ ಅಡ್ಡಡ್ಡ ಸೀಳ್ತಾ ಇದ್ರಿ. ಕಣ್ಣಲ್ಲಿ ನೋಡಿದ್ರೆ ಯಾರಾದ್ರೂ ಒಂದ್ ಹೆಣ್ಣು ಮಗು ಮೇಲೆ ಅತ್ಯಾಚಾರ ಅಲ್ಲೇ ಮಾಡೋದು, ದೌರ್ಜನ್ಯ ಮಾಡೋದು ನೋಡಿದ್ರೆ ಅಲ್ಲೇ ಪೀಸ್ ಪೀಸ್ ಮಾಡ್ತಾ ಇದ್ರಿ. ನೋಡಿದ್ರೆ ಪ್ರತ್ಯಕ್ಷವಾಗಿ ನಾವ್ ಯಾಕೆ ಹಿಂಗ್ ಬಾಯ್ ಬಾಯ್ ಬಡ್ಕೊಂಡು ಹೋರಾಟ ಮಾಡ್ತಾ ಇದ್ರಿ?
ಸೋಷಿಯಲ್ ಮೀಡಿಯಾದಲ್ಲಿ ಹೋರಾಟ ಬಿಡಿ, ಸುಪ್ರೀಂ ಕೋರ್ಟ್ಗೆ ಹೋಗೋಣ ಬನ್ನಿ, ನಾವಿದ್ದೀರಿ ಬನ್ನಿ. ನಿಮಗೆ ತಿನ್ನ ಗತಿ ಇಲ್ಲ. ನೀವೇ Google Pay, PhonePe scanner ಹಾಕೊಂಡು ನಾನಿದ್ದೀನಿ, ನಾನ್ ನೋಡ್ಕೊಳ್ತೀನಿ. ನಿನಗ್ ರೊಕ್ಕ ಕೊಡೋನ್ ಯಾರು? ನಿನಗ್ ಡೀಲ್ ಕೊಟ್ಟಿರೋನ್ ಯಾವನು? ಸೌಜನ್ಯ ಅಮ್ಮನ ಏನಾದ್ರೂ ಮಾಡಿ ಸೈಲೆಂಟ್ ಕರೆಸ್ಕೊಂಡು ಆ ಅಮ್ಮನ್ ಮುಗಿಸ್ಬೇಕು ಅಂತನಾ? ಸಾಧ್ಯನೇ ಇಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗಕ್ಕೂ ಗೊತ್ತು, ನ್ಯಾಯಾಲಯಕ್ಕೆ ಹೋಗಕ್ಕೂ ಗೊತ್ತು, ಹೈಕೋರ್ಟ್ಗೆ. ನೀವು ಪ್ರತಿ ಒಂದು ಕಡೆ ಸ್ಟೇ ತಗೊಂಡ್ ಬರ್ತಾ ಇದೀರಲ್ಲ, ಆ ಸ್ಟೇನ ನಿಲ್ಸಿ ಫಸ್ಟ್. ಎಲ್ಲೆಲ್ಲಿ ನಾವು ಹೋಗ್ತೀರಿ ಅಲ್ಲೆಲ್ಲ ಇಂಜೆಕ್ಷನ್ ಆರ್ಡರ್ ತರುವಂತ ಕೆಲಸ ಮಾಡ್ತೀರಲ್ವಾ, ತನಿಖೆ ಮಾಡಬಾರ್ದು ಅಂತ ಹೇಳಿ. ಮೋರ್ ಓವರ್ ಏನು ಒಂದು ಇನ್ವೆಸ್ಟಿಗೇಷನ್ಸ್ ನಡೆದಿದೆ, ಸಿ I D ಇರ್ಬೋದು, ಸಿ ಬಿ I ಇರ್ಬೋದು, ಏನೇ ಒಂದು ಇನ್ವೆಸ್ಟಿಗೇಷನ್ ನಡೆದಿದೆ, ಆರೋಪಿಗಳ ಮೇಲೆ ಇನ್ವೆಸ್ಟಿಗೇಷನ್ ನಡೆದಿದ್ಯಾ? ಯಾರ ಸಾಕ್ಷಿಗಳಿದ್ದಾರೆ, ಯಾರು ವಿಟ್ನೆಸ್ ಇದ್ದಾರೆ, ಯಾವೆಲ್ಲ ವಿಟ್ನೆಸ್ ಸತ್ತೋಗಿದ್ದಾರೆ, ಅವ್ರ ಮೇಲೆ ಇನ್ವೆಸ್ಟಿಗೇಷನ್ ನಡೆದಿದೆ ಹೊರತು ಆರೋಪಿಗಳ ಇನ್ವೆಸ್ಟಿಗೇಷನ್ ನಡೆದೇ ಇಲ್ಲ. ಆರೋಪಿಗಳ ಪಟ್ಟಿದಲ್ಲಿ ಯಾರಿದ್ದಾರೆ, ನಮಗ ಅನು ಅನುಮಾನ ಇದೆ ಅಂತ ಹೇಳಿ ಕೊಟ್ಟಿದ್ದಾರೆ, ಅವರ ಇನ್ವೆಸ್ಟಿಗೇಷನ್ ಆಗಿಲ್ಲ. ಹಾಗಾದ್ರೆ ನ್ಯಾಯ ಎಲ್ಲಿ ಸಿಗುತ್ತೆ? ಏಕಾಏಕಿ ಎಲ್ಲಾರು ಜಡ್ಜ್ಮೆಂಟ್ ಹೆಂಗ್ ಕೊಟ್ರು? ಗ್ಯಾಂಗ್ ರೇಪ್ ಅದು ಒಬ್ಬ ಸಂತೋಷ್ ರಾವ್, ಸಂತೋಷ್ ರಾವೇ ಆರೋಪಿ ಆಗಿದ್ರೇನು ಅವನೊಬ್ನೇ ಮಾಡಕ್ ಸಾಧ್ಯನೂ ಇಲ್ಲ. ಎಲ್ಲಿ ಆ ಗ್ಯಾಂಗ್ ರೇಪ್ ಅಲ್ಲಿ ಇದ್ದವ್ರು ಎಲ್ಲೋದ್ರು? ತನಿಖೆ ಯಾಕೆ ಮಾಡ್ತಾ ಇಲ್ಲ? ಯಾಕೆಲ್ಲ ಅವನ್ಗೂ ಸೂಟ್ ಕೇಸ್ ಹೋಯ್ತು? ಯಾಕೆಲ್ಲಾನು ಮುಚ್ಚಾಕಕ್ ಪ್ರಯತ್ನ ಪಡ್ತಾ ಇದಾರೆ? ನೀವು ತಪ್ಪು ಮಾಡಿರೋದಕ್ಕೆ ಅಲ್ವಾ ಕೋಟಿ ಕೋಟಿ ಖರ್ಚು ಮಾಡ್ತಾ ಇರೋದು? ಯಾರ್ಯಾರು ಹೋರಾಟ ಮಾಡ್ತಾ ಇದಾರೆ ಅವ್ರ ಎಲ್ಲಾರ ಮೇಲೇನು ಐವತ್ತು ಕೋಟಿ ನೂರು ಕೋಟಿ ಡಿಫಾರ್ಮೇಶನ್ ಹಾಕಿದ್ದಾರೆ. ಧ್ವನಿ ಎತ್ತಿ ನ್ಯಾಯದ ಪರ ಸತ್ಯದ ಪರ ಮಾತಾಡಿರೋದಕ್ಕೆ ಐವತ್ತು ಕೋಟಿ ನೂರು ಕೋಟಿ ಡಿಫಾರ್ಮೇಶನ್ ಹಾಕಿದ್ದಾರೆ. ಬಡವ್ರಂದಿರ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಹೋರಾಟ ಮಾಡಿದವ್ರ ಮೇಲೆಲ್ಲ ಡಿಫಾರ್ಮೇಶನ್ ಹಾಕ್ತಾ ಇದ್ದಾರೆ. ಆ ಡಿಫಾರ್ಮೇಶನ್ ಹಾಕೋದಕ್ಕೆ ಟೆನ್ ಪರ್ಸೆಂಟ್ ಅನ್ನೋದನ್ನ ಕಟ್ಟಬೇಕು. ನಿಮ್ಮ ಹತ್ರ ದುಡ್ಡಿದೆ, ಅತ್ಯಾಚಾರಿಗಳ ಹತ್ರ ನೀವು ಕಟ್ತಾ ಇದೀರಾ ಅಂದ್ರೆ ಸತ್ಯ ಮಾತಾಡಕ್ ಬರೋರ್ಗೆಲ್ಲಾರ ಮೇಲೇನು ಡಿಫಾರ್ಮೇಶನ್ ಅಂತ ಕೇಸ್ ಹಾಕಿ ಅವ್ರನ್ನ ಎದುರಿಸಿ ಹಿಂದಕ್ಕೆ ಹಾಕುವಂತದ ನಿಮ್ದು? ಆಗ್ಲಿ ಬಿಡಿ, ಸತ್ಯ ಪ್ರೂವ್ ಆಯ್ತಂದ್ರೆ ಸಾಯೋವರೆಗೂ ಜೈಲಲ್ಲಿ ಕೊಡಿಯೋಣ ಬಿಡಿ, ಬಟ್ ಸತ್ಯನ ಗೆಲ್ಬೇಕು, ಸೌಜನ್ಯ ಕುಟುಂಬನ ಉಳಿಸ್ಬೇಕು. ಧಾರ್ಮಿಕ ಕ್ಷೇತ್ರದಲ್ಲಿ ಯಾವ ಹೆಣ್ಣು ಮಕ್ಕಳ ಮೇಲೇನು ಅತ್ಯಾಚಾರ ದೌರ್ಜನ್ಯಗಳಾಗ್ಬಾರ್ದು. ಇಲ್ಲಿವರೆಗೂ ಏನ್ ಅಸಹಜ ಸಾವಾಗಿದೆ ಸೌಜನ್ಯಳ ಜೊತೆ ಸೇರಿ ಅದೆಲ್ಲದಕ್ಕೂ ನ್ಯಾಯ ಸಿಗ್ಲೇಬೇಕು. ಅದು ಧರ್ಮಸ್ಥಳ ಮಾತ್ರನೇ ಅಲ್ಲ, ಅನೇಕ ಕಡೆ ಯಾರಾದ್ರೂ ಸೌಜನ್ಯ ಹೆಸರು ಎತ್ತ ಯಾರಾದ್ರೂ ಅತ್ಯಾಚಾರ ಅಂತ ಅಂದ್ರೆ ಭಯ ಪಡ್ಬೇಕು. ಯಾರಿಗೂ ಭಯನೇ ಇಲ್ಲ. Because gun ಎತ್ತಿ ಶೂಟ್ ಮಾಡಿದ್ರೆ ಏನಂತಾರೆ, ನಿಮಗ್ ಕಾನೂನು ಮೀರಿ ಹೋಗುವಂತದ್ದು ಶೂಟ್ ಮಾಡೋ ಅಧಿಕಾರ ಯಾರು ಕೊಟ್ರು?
ಯಾರು ಕೊಟ್ರು ಅಂತಾರೆ. ನೋಡಿ, ಕಾಶ್ಮೀರಲ್ಲಿ ಏನಾಯ್ತು, ಶೂಟ್ ಮಾಡ್ಬೇಡಿ ಅಂತ ಅಂತಾರೆ. ಅವ್ರು ಬಂದು ನಮ್ಮ ದೇಶದ ಮೇಲೆ ಶೂಟ್ ಮಾಡಿದ್ರು, ಬಟ್ ನಾವು ಅವ್ರ ಮೇಲೆ ಸೇಟ್ ತೀರಿಸ್ಕೊಬೇಕಂದ್ರೆ ಮಾಡ್ಬಾರ್ದಂತೆ. ಮಾನವೀಯತೆ ಅನ್ನೋದು ಮನುಷ್ಯರ ಮೇಲೆ, ಇಲ್ಲಿರುವಂತ ಭಾರತೀಯ ಮನುಷ್ಯರ ಮೇಲೆ, ನಮ್ಮ ಕನ್ನಡಿಗರ ಮೇಲೆ, ನಮ್ಮ ಕರ್ನಾಟಕದವ್ರ ಮೇಲೆ ಇಲ್ದಿರ ಇರುವಂತ ಮಾನವೀಯತೆ, ಮನುಷ್ಯತ್ವ ಅಲ್ಲೆಲ್ಲೋ ಪಾಕಿಸ್ತಾನ್ ಮೇಲೆ ತೋರಿಸ್ತಾ ಇದಾರೆ. ಯಾರನ್ನ ನಂಬಿ ನಾವೆಲ್ಲ ಜೀವನ ಮಾಡ್ಬೇಕು? ನಮ್ಮ ಸ್ವಂತ ನಂಬಿಕೆ ಮೇಲೆ, ನಮ್ಮ ಸ್ವಂತ ಧೈರ್ಯದ ಮೇಲೆ. ನಮ್ ಪ್ರತಿಯೊಬ್ಬರಿಗೂ ನಾನು ಹೇಳೋದು, ಎಲ್ಲಾರುನು ಕಾನೂನಿನ ಅರಿವು ಮಾಡ್ಕೊಳ್ಳಿ. ಎಲ್ಲಾರ್ಗು ಲೀಗಲ್ ಏನು, ಇಲ್ಲಿಗಲ್ ಏನು, ಲೀಗಲ್ ಅನ್ನೋದು ಫಸ್ಟ್ ತಿಳ್ಕೊಳ್ಳಿ, ಕಾನೂನ ತಿಳ್ಕೊಳ್ಳಿ, ನಮ್ಮ ಹಕ್ಕುಗಳನ್ನ ತಿಳ್ಕೊಳ್ಳಿ. ನಾನು ಇವತ್ತು ಏನಕ್ಕೆ ಇಷ್ಟೆಲ್ಲ ಮಾತಾಡ್ತೀನಿ ಅಂದ್ರೆ, ನನ್ನ ಹಕ್ಕೇನು, ನಾನೇನೋ ಮಾತಾಡ್ತಾ ಇದೀನಿ ಅಂದ್ರೆ ಒಂದು ಪೊಲೀಸ್ ಸ್ಟೇಷನ್ಗೆ ಹೋದ್ರೇನು ನಾನು ಹತ್ತು ಜನ ನಿಂತ್ಕೊಂಡು ಹೋಗೋಳಲ್ಲ, ನಾನು ಒಬ್ಳೇ ಹೋಗ್ತೀನಿ. ಎಲ್ಲೇ ಹೋಗ್ಲಿ ನನ್ನ ಕೆಲ್ಸದ ಮೇಲೆ ನಾನು ಒಬ್ಳೇ ಹೋಗ್ತೀನಿ. Because ಕಾನೂನು ಏನಂತ ನನಗೆ ಗೊತ್ತು. ಸತ್ಯ ಸತ್ಯತೆ ನನ್ನಲ್ಲಿದ್ರೆ, ನನ್ನ ಹತ್ರ ಸಾಕ್ಷಿ ಇತ್ತಂದ್ರೆ ಯಾವ ದೊಣ್ಣೆ ನಾಯಕಂಗೆ ಏನಕ್ಕೆ ಹೆದರ್ಬೇಕು? ಭೂಮಿಗ್ ಬಂದಿದಿರಿ, ಹೋಗ್ಲೇಬೇಕು. ಇರೋಷ್ಟು ದಿವ್ಸ ಸತ್ಯದ ಇದ್ರಲ್ಲಿ ನಡೆಯೋಣ. ಹೇಳ್ತಾರಲ್ಲ ಕೆಲವರೆಲ್ಲ, ನಮ್ಮ ಮೇಲೇನೂ ಆರೋಪ ಹಾಕಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಇದೇ ಆರ್ ಕನ್ನಡ ಯಾವನ್ ಜಯಪ್ರಕಾಶ್ ಶೆಟ್ಟಿ ಇದ್ದಾನೆ, ಅವನು ಸುವರ್ಣ ನ್ಯೂಸ್ ಚಾನೆಲ್ ಅಲ್ಲಿ ಇದ್ದೋಗ ಅಂಗವಿಕಲರಿಗೆ, ಅಂಧರಿಗೆ, ಬ್ಲೈಂಡ್ ಪೀಪಲ್ಗೆ ಬಾಡಿಗೆ ಕಟ್ಟಿದ್ದೀನಿ ಕೋವಿಡ್ ಟೈಮ್ ಅಲ್ಲಿ, ಎಜುಕೇಶನ್ ಹೆಲ್ಪ್ ಮಾಡಿದೀನಿ, ಸೈಕಲ್ಸ್ ಇಸ್ಕೊಟ್ಟಿದ್ದೀನಿ. ಆದ್ರೆ ಮಾನವೀಯತೆ ಇಲ್ದಿರ ನನ್ನ ಮೇಲೆ ಕೋಟಿ ಕೋಟಿ ಲೂಟಿ ಮಾಡಿದ್ಲು ಅಂತ ಹೇಳಿ ಸುದ್ದಿ ಮಾಡಿದ್ದಂತ ಬೇವರ್ಸಿ ಅವನು. ಕಾಲ್ ಮಾಡಿದ್ರೆ ಫೋನ್ ತೆಗಿಯೋದಿಲ್ಲ. ಇದಕ್ಕೆಲ್ಲ ನಾನು ಎದ್ರೋದಿಲ್ಲ. ನಾನೇನ್ ಗೊತ್ತಾ, ಸತ್ಯ ಕೊಡ್ತಿರೋ ಸುಳ್ಳು ಹೇಳ್ತಿರೋ, ಪ್ರಚಾರದ್ರಲ್ಲ ವೆದರ್ ನೆಗೆಟಿವ್ ಪಾಸಿಟಿವ್ ನೀವ್ ಏನ್ ಬೇಕಂದ್ರೂ ಹಾಕೊಳ್ಳಿ. ಇವಾಗ ನನ್ನ ಐಡಿ, ನನ್ನ ಹೆಸರಲ್ಲಿ ಒಂದ್ ಹದಿನೆಂಟು ಫೇಕ್ ಐಡಿ ಇದೆ. ಹೋಗಿ ದೂರ್ ಕೊಟ್ಟಿ ದೂರ್ ಕೊಟ್ಟು ನನಗೆ ಗೊತ್ತಿದ್ದಾರೆ ಯಾರು ಮಾಡಿದಾರೆ ಅನ್ನೋದು ಗೊತ್ತಿದೆ, ಅವ್ರಿಗೆ ಏನ್ ಮಾಡ್ಬೇಕನ್ನೋದು ಗೊತ್ತಿದೆ. ನಾನ್ ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ ಅಂತ ವಿಚಾರ ಸಿಲ್ಲಿಗೆಲ್ಲ ಹೋಗಲ್ಲ, ದೊಡ್ಡ ದೊಡ್ಡ ವಿಚಾರಕ್ಕೆ ಸ್ಟೇಷನ್ಗೆ ಹೋಗ್ತೀನಿ ನಾನು. ನಿಮ್ಮೆಲ್ಲರನ್ನು ನಾನು ಕೇಳ್ಕೊಳ್ಳೋದು, ಧೈರ್ಯದಿಂದ ಇರಿ. ನಮ್ಗೆಲ್ಲೋ ಅನ್ಯಾಯ ಮೋಸ ಆಗ್ತಾ ಇದೆ ಅಂದ್ರೆ ಯಾರ್ದೋ ಕಾಲು ಎಳೆಯೋ ಬದ್ರು ಯಾರೋ ನ್ಯಾಯಕ್ಕೋಸ್ಕರ ಮಾತಾಡಕ್ ಬರ್ತಾ ಇದಾರೆ, ಒಂದ್ ಒಳ್ಳೇದಾಗ್ಲಿ ಅಂದೋಗ ಅವರ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ಅವ್ರನ್ನ ತೇಜೋವಧೆ ಮಾಡೋದು, ಮಾನಹಾನಿ ಮಾಡೋ ಬದ್ಲು ಒಂದು ವ್ಯಕ್ತಿಗೆ ಒಳ್ಳೇದಾಗ್ಲಿ ಅಂತ ಅಟ್ಲೀಸ್ಟ್ ನಿಮಗೆ ಒಳ್ಳೇದು ಮುಂದೆ ಬಂದು ಮಾಡಕ್ ಆಗಿಲ್ಲ ಅಂದ್ರೆ ಒಳ್ಳೇದಾಗ್ಲಿ ಅಂತ ಕೂತಿರೋ ಜಾಗದಲ್ಲಾದ್ರೂ ಬಯಸಿ ಅವ್ರಿಗೋಸ್ಕರ ಒಂದು ಪ್ರಾರ್ಥನೆ ಮಾಡಿ. ದೇವ್ರ ತಥಾಸ್ತು ಅಂದ್ರೆ ನಿಮ್ಮ ಒಂದು ಪ್ರಾರ್ಥನೆ ಕೂಡ ದೇವ್ರು ಕೇಳಿಸ್ಬೋದು. ಆ ಒಂದು ಒಳ್ಳೆ ಮಾನವೀಯತೆ, ಮನುಷ್ಯತ್ವ ಇಟ್ಕೊಳ್ಳಿ. ನಿಮ್ಮೆಲ್ಲರನ್ನ ಕೇಳೋದು, ಎಲ್ಲಾರು ಟ್ವೀಟ್ ಮಾಡಿ, ನಾವು ಅಷ್ಟೇ ಸರ್ಕಾರಕ್ಕೂ ಪತ್ರ ಹಾಕ್ತಿರಿ. ಸೌಜನ್ಯಳ ತಾಯಿಗೆ ಯಾವುದೇ ಕಾರಣಕ್ಕೂ ಏನೂ ಆಗ್ಬಾರ್ದು. ಈ ಕಿಡಿಗೇಡಿಗಳು, ಈ ಅತ್ಯಾಚಾರಿಗಳು, ದುಡ್ಡಿರುವಂತವ್ರು, ಆ ರಾಕ್ಷಸರು, ಆ ಬಡ್ಡಿಕೋರರು ಅಂಡ್ ಅವರ ಚೇಳಗಳು, ಬೂಟ್ ನಕ್ಕುವಂತ ಚೇಳಗಳು ಸೌಜನ್ಯಳ ಅಮ್ಮನ ಟಾರ್ಗೆಟ್ ಮಾಡಿದ್ದಾರೆ.
ಸೌಜನ್ಯ ಅಮ್ಮ ಇಲ್ಲ ಅಂದ್ರೆ ಈ ಕೇಸೇ ಮುಗ್ದೋಯ್ತು ಅಂತ. ಅದು ಅವರ ಭ್ರಮೆ. ಸೌಜನ್ಯ ಹುಟ್ಟಿ ಹುಟ್ಟಿ ಬರ್ತಾಳೆ ನ್ಯಾಯ ಸಿಗೋವರ್ಗುನು. ಕೊನೆದಾಗೆ ಸೌಜನ್ಯ ಒಂದು ಮಾತು ಹೇಳಿದ್ಲಂತೆ, ಸೌಜನ್ಯ ಬದುಕಿದ್ದೋಗ್ಲೇ ಎಸ್ ಐ ಯೋಗೇಶ್ ಹೋಗಿದ್ದಿದ್ದು, ಸೌಜನ್ಯ ಸತ್ ಮೇಲೆ ಅಲ್ಲ. ಸೌಜನ್ಯ ಬದುಕಿದ್ದೋಗ್ಲೇ ಎಸ್ ಐ ಯೋಗೇಶ್ ಜೊತೆಲಿ ಎರಡು ಪೇದೆ ಜೊತೆ ಹೋಗಿದ್ದಿದ್ದು. ಅದೇ ಪೇದೆಗಳು ನೋಡಿದಾರೆ, ನಿಮ್ಮನ್ ಯಾರನ್ನೂ ಸುಮ್ನೆ ಬಿಡೋದಿಲ್ಲ ಅಂತ ಹೇಳಿ ಸೌಜನ್ಯ ಹೇಳಿದ್ಲು. ನಿಮ್ ಯಾರನ್ನೂ ಸುಮ್ನೆ ಬಿಡೋದಿಲ್ಲ ಅಂತ ಯಾವಾಗ ಸೌಜನ್ಯ ಹೇಳ್ತಾಳೆ, ಅಲ್ಲಿ ಸೌಜನ್ಯಳ ಕೊಲೆ ಆಗತ್ತೆ. ಅದೆಲ್ಲ ಹೊರಗಡೆ ಬರ್ಬೇಕಂದ್ರೆ ಸಾಕ್ಷಿ ಬೇಕಾದಷ್ಟಿದೆ ರೀ, ನಮಗ್ ದಾರಿ ಮಾಡ್ಕೊಡಿ. ಆ ದಾರಿ ಮಾಡ್ಬೇಕಂದ್ರೆ ಎಲ್ಲಾ ಕಡೆ ಸ್ಟೇ ತಗೊಂಡ್ಬಂದ್ರೆ ಎಲ್ಲಿಂದ ಎಲ್ಲಿಂದ ನಾವು ಹೋಗಿ ಹೋರಾಟ ಮಾಡೋದು, ಕಾನೂನಲ್ಲಿ ಇದ್ ಮಾಡೋದು? ಕಾನೂನೇ ಮಾರಾಟ ಆಗ್ತಾ ಇದಲ್ವಾ, ಎಲ್ಲಾನು ಮಾರಾಟ ಆಗ್ತಾ ಇದೆ. ಇನ್ನು ಉಳ್ದಿರೋದೇನು? ಮಾನವೀಯತೆ, ಮನುಷ್ಯತ್ವ. ಬಟ್ ಒಂದಲ್ಲ ಒಂದು ದಿವಸ ಸತ್ಯಕ್ಕೆ ಜಯ ಸಿಕ್ಕ ಸಿಗುತ್ತೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಮಹೇಶ್ ಅಣ್ಣನ ಹಾಗೆ ಸೌಜನ್ಯ ಅವ್ರ ಅಮ್ಮನ ಟಾರ್ಗೆಟ್ ಮಾಡಿದ್ದಾರೆ. ಮಹೇಶ್ ಅಣ್ಣ ಮೇಲೆ ಏನಾದ್ರೂ ಒಂದು ಅಸ್ತ್ರ ಯೂಸ್ ಮಾಡ್ತಾ ಇದಾರೆ, ಅವ್ರನ್ನ ಟಾರ್ಗೆಟ್ ಮಾಡ್ಬೇಕು ಅಂತ ಹೇಳಿ. ಅದ್ರ ಜೊತೆ ಜೊತೆಲಿ ಸೌಜನ್ಯಳ ಅಮ್ಮ ಪ್ರತಿ ಒಂದು ಹೆಜ್ಜೆ ಸಹ ಗಮನಿಸ್ತಾ ಇದಾರೆ. ಹೇಗೆ ಆ ಅಮ್ಮನ್ನ ಅದ್ ಯಾವುದೇ ಕಾರಣಕ್ಕೂ ನಾನಲ್ಲ, ಭಗವಂತ ಸಹ ಮೆಚ್ಚೋದಿಲ್ಲ. ನನ್ನ ಪ್ರಾರ್ಥನೆ ಸಹ ಸೌಜನ್ಯಳ ಕುಟುಂಬಕ್ಕೆ, ಸೌಜನ್ಯಗೆ ನ್ಯಾಯ ಸಿಗೋವರೆಗೂ ಏನೂ ಆಗ್ಬಾರ್ದು. ದಯವಿಟ್ಟು ನಿಮ್ಮೆಲ್ಲರ ಬೆಂಬಲ ಸಹ ಇರ್ಲಿ. Justice for Soujanya.